ಕಳೆದ 15 ವರ್ಷಗಳಿಂದ ಸ್ವಯಂ ಪ್ರೇರಿತವಾಗಿ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರುತ್ತಿರುವ ಬಸವ ಇಂಟರ್ನ್ಯಾಷನಲ್ ಶಾಲೆ ಪ್ರಿನ್ಸಿಪಾಲ್ ಡಾಕ್ಟರ್ ಪ್ರಭಾ ಚಿನ್ವಾರ್ ಹಾಗೂ ಶಾಲೆ ಚೇರ್ಮನ್ರಾದ ಶಿವಕುಮಾರ್ ಹರ್ಲಾಪುರ್ ಅವರು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಪ್ರತಿ ವರ್ಷದಂತೆ ಈ ಬಾರಿಯೂ ಜನವರಿ 26 ಗಣರಾಜ್ಯೋತ್ಸವದಂದು ಮುದ್ದೇಬಿಹಾಳದ ತಾಳಿಕೋಟೆ ರಸ್ತೆಯ ಆಶ್ರಯ ಕಾಲನಿ ಹತ್ತಿರ ಇರುವ ಬಸವ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ತಾಲೂಕು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಭಾರತೀಯ ರೆಡ್ ಕ್ರಾಸ್ ಸೊಸೈಟಿ ವಿಜಯಪುರ ಹಾಗೂ ಬಸವ ಇಂಟರ್ನ್ಯಾಷನಲ್ ಸ್ಕೂಲ್ ಮತ್ತು ಇನ್ನರ್ ವೀಲ್ ಕ್ಲಬ್ ಇವರ ಸಹಯೋಗದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ನಡೆಸಲಾಗುತ್ತಿದ್ದು, ರಕ್ತದಾನಿಗಳು ಸ್ವಯಂ ಪ್ರೇರಿತವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ರಕ್ತದಾನ ಮಾಡಬಹುದು ಎಂದು ಶಾಲೆ ಪ್ರಿನ್ಸಿಪಾಲ್ ಡಾಕ್ಟರ್ ಪ್ರಭಾ ಚಿನ್ವಾರ್ ಹಾಗೂ ಶಾಲೆ ಚೇರ್ಮನ್ರಾದ ಶಿವಕುಮಾರ್ ಹರ್ಲಾಪುರ್ ಅವರು ಮಾಧ್ಯಮದ ಮೂಲಕ ತಿಳಿಸಿದ್ದಾರೆ.
On 26 January 2024, Basava International School has organized blood donation camp in association with Red Cross Vijayapur and Taluka Hospital Muddebihal and plus Inner Wheel Club Muddebihal. So I request the public with voluntarily come and donate the blood. The intention of this camp is to save the lives of peoples who are needy in blood during the accidents, during the delivery time and during operations. Many of the peoples need blood. So this is one occasion to be the responsible person of this country. So I request the public to voluntarily come and donate the blood.
Basava ಅಂತಾರಾಷ್ಟ್ರೀಯ ಶಾಲೆಯು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜನವರಿ 26, 2024 ರ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಇದರ ಸಹಯೋಗದೊಂದಿಗೆ ತಾಲೂಕು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ರೆಡ್ ಕ್ರಾಸ್ ಸಂಸ್ಥೆ ಮುದ್ದೇಬಿಹಾಳ್ ವಿಜಯಪುರ ಹಾಗೂ ಇನ್ನರ್ ವೀಲ್ ಕ್ಲಬ್ ಮುದ್ದೇಬಿಹಾಳ್ ಇವರ ಸಹಯೋಗದೊಂದಿಗೆ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಮುದ್ದೇಬಿಹಾಳದ ಜನತೆಯಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ, ಪ್ರತಿಯೊಬ್ಬ ನಾಗರಿಕರು ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ರಕ್ತದಾನವನ್ನು ಮಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಇನ್ನು ಶಾಲೆಯಲ್ಲಿ ನಡೆಯುತ್ತಿರುವ ಈ ಶಿಬಿರದ ಬಗ್ಗೆ ಶಾಲಾ ವಿದ್ಯಾರ್ಥಿಗಳು ಜನರಲ್ಲಿ ಜಾಗೃತಿ ಮೂಡಿಸುತ್ತಿರುವುದು ವಿಶೇಷವಾಗಿದೆ. ಅಷ್ಟೇ ಅಲ್ಲದೆ ರಕ್ತದಾನದ ಮಹತ್ವ ಹಾಗೂ ಅದು ಯಾವ ರೀತಿ ಕಾರ್ಯರೂಪಿಸುತ್ತದೆ ಎಂಬುದರ ಬಗ್ಗೆ ವಿದ್ಯಾರ್ಥಿಗಳು ಉತ್ಸುಕತೆಯಿಂದ ಜನರಿಗೆ ಸಂದೇಶ ನೀಡುತ್ತಿದ್ದಾರೆ.
Who can receive B positive, B negative, O positive, O negative. AB positive, who can give AB positive, AB positive, who can receive everyone.
Who can receive everyone? A negative. A negative who can give A positive, A negative, AB positive, AB negative who can receive A negative, O negative. O negative who can give everyone, who can receive O negative.
ರಕ್ತದಾನ ಶಿಬಿರವೊಂದನ್ನು ಏರ್ಪಾಟು ಮಾಡಿದ್ದಾರೆ. ಇದರ ಮುಖ್ಯ ಉದ್ದೇಶವೇನೆಂದರೆ, ನಾವು ಯಾರಿಗಾದರೂ ರಕ್ತವನ್ನು ದಾನ ಮಾಡಿದಾಗ ನಾವು ರಕ್ತವನ್ನು ದಾನ ಮಾಡಿದಾಗ ಅವರ ಜೀವವನ್ನು ನಾವು ಉಳಿಸಬಹುದು. ಆದ ಕಾರಣ ಮೊದಲಿಗೆ ನಾವು ರಕ್ತ ಎಂದರೆ ಏನು ಎಂದು ತಿಳಿದುಕೊಳ್ಳೋಣ. ರಕ್ತ ಇದೊಂದು ವಿಶೇಷ ದ್ರವವಾಗಿದೆ. ಇದು ನಾಲ್ಕು ಮುಖ್ಯ ಘಟಕಗಳನ್ನು ಹೊಂದಿದೆ. ಅದು ಪ್ಲಾಸ್ಮಾ, ಕೆಂಪು ರಕ್ತ ಕಣಗಳು, ಬಿಳಿ ರಕ್ತ ಕಣಗಳು ಹಾಗೂ ಪ್ಲೇಟ್ಲೆಟ್ಸ್. ರಕ್ತದ ವ್ಯಾಖ್ಯಾನ ಅಂದರೆ ರಕ್ತದ ಕೆಲಸವೇನೆಂದರೆ ಆಮ್ಲಜನಕ ಮತ್ತು ಇತರ ಪೋಷಕಾಂಶಗಳನ್ನು ಜೀವಕೋಶಗಳಿಗೆ ಸಾಗಿಸುವುದು ಮತ್ತು ಕಾರ್ಬನ್ ಡೈಆಕ್ಸೈಡ್ ಅಂತ ಇತರ ತ್ಯಾಜ್ಯ ವಾಹಕಗಳನ್ನು ಸಾಗಿಸುವ ದ್ರವ್ಯ. ರಕ್ತದಲ್ಲಿ ಹಲವು ಉಪಯೋಗಗಳಿವೆ. ಅದರಲ್ಲಿ ಐದು ಮುಖ್ಯ ಉಪಯೋಗಗಳೆಂದರೆ ನಾವು ಅಂಗಾಂಗಗಳಿಗೆ ಮತ್ತು ಶ್ವಾಸಕೋಶಗಳಿಗೆ ಆಮ್ಲಜನಕ ಮತ್ತು ಇತರ ಪೋಷಕಾಂಶಗಳನ್ನು ಸಾಗಿಸುವುದು. ರಕ್ತದ ಒತ್ತಡದಲ್ಲಿ ರಕ್ತ ಹೆಪ್ಪುಗಟ್ಟುವಿಕೆಯನ್ನು ಸಾಧಾರಣವಾಗಿ ಬಳಸುತ್ತಾರೆ. ಮತ್ತು ಮೂತ್ರಪಿಂಡಗಳು ಹಾಗೂ ಯಕೃತ್ತಿಗೆ ತ್ಯಾಜ್ಯವಾದದ್ದು ಇದನ್ನು ರಕ್ತವನ್ನು ಶುದ್ಧಿ ಹಾಗೂ ಫಿಲ್ಟರ್ಗೊಳಿಸುತ್ತದೆ ಮತ್ತು ನಮ್ಮಲ್ಲಿರುವ ದೇಹದ ಉಷ್ಣಾಂಶವನ್ನು ಕೂಡ ಕಡಿಮೆಗೊಳಿಸುತ್ತದೆ.
ಒಟ್ಟಿನಲ್ಲಿ ದಾನದಲ್ಲಿಯೇ ಶ್ರೇಷ್ಠ ದಾನ ಅಂದರೆ ಅದು ರಕ್ತದಾನ ಎನ್ನುತ್ತಾರೆ. ಹಾಗಾಗಿ ರಕ್ತದಾನ ಮಾಡುವ ಆಸಕ್ತ ಉಳ್ಳವರು ಈ ಗಣರಾಜ್ಯೋತ್ಸವದಂದು ಬಸವ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಹಮ್ಮಿಕೊಂಡಿರುವ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ರಕ್ತದಾನ ಮಾಡಿ ಜೀವ ಉಳಿಸಿ ಎಂದು ಶಾಲೆಯ ಆಡಳಿತ ಮಂಡಳಿ ಹಾಗೂ ಸಿಬ್ಬಂದಿ ವರ್ಗ ಮಾಧ್ಯಮದ ಮೂಲಕ ಜನರಲ್ಲಿ ಕೋರಿದ್ದಾರೆ. Suraj Risaldar, news desk, Tsunami TV, Muddebihal.